ಮತ್ತೊಂದು ವಿಡಿಯೋಗೆ ಸ್ವಾಗತ. ರಾಮನಗರದಲ್ಲಿ ಬೆಳೆ ಬೆಳೆದು ಮಾರುಕಟ್ಟೆಗೆ ಸೃಷ್ಟಿಸಿದ ಮಾದರಿ ರೈತ. ಕಷ್ಟಪಟ್ಟು ಬೆಳೆದ ಬೆಲೆಗೆ ಸೂಕ್ತ ಬೆಲೆ ಸಿಗದ ಕಾರಣ, ಮಾರುಕಟ್ಟೆ ಸಿಗದ ಕಾರಣ ಮಾರುಕಟ್ಟೆಯಲ್ಲಿ ರೈತರು ಕೊರಗುವ ಈಗ ಚಿಂತೆಯನ್ನು ಬಿಟ್ಟು ಇಲ್ಲೊಬ್ಬ ರೈತ ತಾನು ಬೆಳೆದ ಬೆಳೆಯನ್ನು ತಾನೇ ಮಾರುಕಟ್ಟೆಯನ್ನು ಸೃಷ್ಟಿಸಿಕೊಳ್ಳುವ ಮೂಲಕ ಇತರ ರೈತರಿಗೆ ಮಾದರಿ ಆಗಿದ್ದಾನೆ. ತಾಲೂಕಿನ ಸೀಬನಹಳ್ಳಿ ಗ್ರಾಮದ ಶಶಿಕುಮಾರ್ ಅವರು ಈಗ ಮಾದರಿ ಕೃಷಿಕ. ಮಿಶ್ರ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಪ್ರಗತಿ ಸಾಧಿಸುವ ಇವರು ಕೃಷಿಯಲ್ಲಿ ಆಪ್ತರಿಗೆ ಪ್ರೀತಿ ಹಾಗೂ ಕಾರ್ಯನಿಷ್ಠೆ ರೈತ ಕುಲಕ್ಕೆ ಮಾದರಿ ಆಗಿದ್ದಾರೆ. 10ನೇ ತರಗತಿ ಓದಿರೋ ಇವರು ಚಿಕ್ಕಂದಿನಲ್ಲೂ ಕೃಷಿಯ ಬಗ್ಗೆ ತೀವ್ರ ಆಸಕ್ತಿಯನ್ನು ಹೊಂದಿದ್ದರು. ತಮಗೆ ಬಂದಿರುವ ಪಿತ್ರಾರ್ಜಿತ 5 ಎಕರೆ ಜಮೀನಿನಲ್ಲಿ ಮಾವು, ಬತ್ತು, ತೆಂಗು ಹಾಗೆ ರಾಗಿ, ತೊಗರಿ, ಅಲಸಂದೆ ಸೇರಿ ಹಲವು ದ್ವಿದಳ ಧಾನ್ಯಗಳನ್ನು ಬೆಳೆದು ಹಾಗೆ ತರಕಾರಿಗಳಾದಂಥ ಬೇವು ಸೊಪ್ಪು, ಮೆಣಸಿನಕಾಯಿ, ಚೆಂಡು ಹೂವು ಹಾಗೆ ರೇಷ್ಮೆ ಸಾಕಾಣಿಕೆ, ಹಸು ಸಾಕಾಣಿಕೆ, ಕುರಿ ಹಾಗೆ ಕೋಳಿ ಸಾಕಾಣಿಕೆ ಉಪಕಸುಗಳನ್ನು ಇವರು ಮಾಡುತ್ತಾ ಇವರ ತಂದೆ ರಾಮಕೃಷ್ಣ ಗೌಡ, ಪತ್ನಿ ಎಚ್ ಎಸ್ ರೂಪ ಅವರು 3 ಹೆಣ್ಣು ಮಕ್ಕಳು ಕೈ ಜೋಡಿಸಿದ್ದಾರೆ. ನೇರ ಮಾರುಕಟ್ಟೆ ಮಾಡುತ್ತಿದ್ದಾರೆ ಇವರು. ಶಶಿಕುಮಾರ್ ಅವರು ತಾವು ಬೆಳೆದ ಬೆಳೆಯನ್ನು ಮಾರುಕಟ್ಟೆಗೆ ಮಾಡಲು ಯಾವುದೇ ದಳ್ಳಾಳಿಗಳು ಹಾಗೆ ಮಾರುಕಟ್ಟೆಯಲ್ಲಿ ನೆಚ್ಚಿಕೊಂಡಿಲ್ಲ. ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುವ ವ್ಯವಸ್ಥೆಯನ್ನು ಕಂಡುಕೊಂಡಿದ್ದಾರೆ. ತಮ್ಮ ಗ್ರಾಮ ಹಾಗೂ ಅಕ್ಕಪಕ್ಕದ ಗ್ರಾಮಗಳಲ್ಲಿ ಗ್ರಾಹಕರು ತಮ್ಮ ರೈತರ ಸ್ಥಳಕ್ಕೆ ಬಂದು ಇವರು ಬೆಳೆಯನ್ನು ಕೊಂಡೊಯ್ದುಕೊಳ್ಳುತ್ತಿದ್ದಾರೆ. ಹಾಗೆ ಮೈಸೂರು ಮತ್ತು ಬೆಂಗಳೂರು ಹೆದ್ದಾರಿಯಲ್ಲಿ ಶಿವಣ್ಣ ಹೋಟೆಲ್ ಮುಂಭಾಗದ ಅಂಗಡಿ ತೆರೆದು ಗ್ರಾಹಕರಿಗೆ ತನ್ನ ಬೆಳೆಯನ್ನು ಮಾರುತ್ತಿದ್ದಾರೆ. ಜೊತೆಗೆ ಬುಧವಾರ ನಿಡಗಟ್ಟಿ ಸಂತಿ ಹಾಗೂ ಶುಕ್ರವಾರ ಕೆಸೂರು ಸಂತಿ, ಶನಿವಾರ ಬೇಸರಗಳ್ಳಿ ಸಂತಿ, ಸಂತೆಗಳಲ್ಲಿ ಹೋಗಿ ಇವರು ತಮ್ಮ ಹಣ್ಣುಗಳು ಹಾಗೆ ತರಕಾರಿಗಳನ್ನು ಮಾರುತ್ತಿದ್ದಾರೆ. ಒಂದಲ್ಲ ಒಂದು ಬೆಳೆಯಲ್ಲಿ ಇವರಿಗೆ ಪ್ರತಿದಿನ ಆದಾಯ ಸಿಕ್ಕೇ ಸಿಗುತ್ತದೆ ಎಂದು ಇವರು ನಂಬಿಕೊಂಡು ಈ ಕೃಷಿಯನ್ನು ಮಾಡುತ್ತಿದ್ದಾರೆ. ಹಾಗೆ ಮಾದರಿ ಆಗಿರುವ ಈ ರೈತರು. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.